ಕಾವೇರಿ ನದಿಯಲ್ಲಿ ನೀರು ಹೆಚ್ಚಿದ್ದ ಕಾರಣ ಶ್ರೀರಂಗಪಟ್ಟಣ ಗಂಜಾಂನಲ್ಲಿರುವ ತಾಯಿ ನಿಮಿಷಾಂಬ ದೇವಾಲಯ ಬಾಗಿಲು ಹಾಕಿದ್ದು, ಇಂದು ನೀರಿನಲ್ಲಿ ಇಳಿಕೆ ಕಂಡ ಹಿನ್ನೆಲೆ ಹಾಗೂ ಕಡೆ ಆಷಾಡ ಶುಕ್ರವಾರ ಆದ ಕಾರಣ ದೇವಾಲಯ ಬಾಗಿಲು ತೆರೆದಿದೆ. ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಿದ್ದೀವಿ. ಇದರ ಜೊತೆ ನಿತ್ಯ ದಾಸೋಹ ಕೂಡ ಮೊದಲಿನಂತೆ ನಡೆಯುತ್ತಿದೆ. ಆದರೆ ನದಿಗೆ ಇಳಿಯುವ ಅವಕಾಶ ಕೊಟ್ಟಿಲ್ಲ. ಎಂದಿನಂತೆ ಬೆಳಿಗ್ಗೆಯಿಂದ ದೇವಿಗೆ ಅಭಿಷೇಕ ಪೂಜೆ ಎಲ್ಲವೂ ನಡೆಯುತ್ತಿದ್ದು ಭಕ್ತರು ದರ್ಶನಕ್ಕೆ ಮುಕ್ತ ಅವಕಾಶ ಕೊಟ್ಟಿದ್ದೀವಿ. ಭಕ್ತರು ನೀರಿನಲ್ಲಿ ಇಳಿಯಬಾರದು ಎಂದು ನಿಮಿಷಾಂಬ ದೇವಾಲಯದ ಅಧೀಕ್ಷಕರಾದ ಚಂದ್ರಮೋಹನ್ ತಿಳಿಸಿದರು.
ದೇವಸ್ಥಾನದ ಕಾರ್ಯನಿರ್ವಾಹಕರ ಆದೇಶದ ಮೇಲೆ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅರ್ಚನೆ, ಕುಂಕುಮಾರ್ಚನೆ, ಪುಷ್ಪಾರ್ಚನೆ ಇದೇ ತರ ಪೂಜೆಗಳು ನಡೀತಾ ಇದೆ. ಮತ್ತೆ ಯಾವುದೇ ರೀತಿ ಕಾವೇರಿ ನದಿ ಬಂದ್ರೆ ನೀರಲ್ಲಿ ಇಳಿಲಿಕ್ಕೆ ಮಾಮೂಲಿಯಾಗಿ ಕೈ ತೊಳೆಯುವಂಥದ್ದು ಅಥವಾ ಸ್ನಾನ ಮಾಡುವಂಥ, ಕೈ ಕಾಲು ತೊಳ್ಕೊಂಡು ಮುಖ ತೊಳ್ಕೊಂಡು ದೇವಸ್ಥಾನಕ್ಕೆ ಬರುವಂತ ಒಂದು ವಾಡಿಕೆ ಇದೆ. ಆದ್ರೆ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಹರಿವು ಇರೋದ್ರಿಂದ ಭಕ್ತಾದಿಗಳಿಗೆ ನೀರಲ್ಲಿ ಇಳಿಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ಭಕ್ತಾದಿಗಳು ಸಹಕರಿಸಬೇಕು, ಬಂದು ತಾಯಿಯನ್ನು ದರ್ಶನ ಮಾಡಿಕೊಂಡು ತಮ್ಮ ಇಷ್ಟಾರ್ಥವನ್ನು ಈಡೇರಿಸ್ಕೊಳ್ಬೇಕಂತ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಸಾಯಂಕಾಲ 8:30 ತನಕನೂ ಸತತವಾಗಿ ಅರ್ಚನೆಗಳು ನಡೀತಾ ಇರ್ತದೆ. ಸಾರ್ವಜನಿಕರಿಗೆ ದರ್ಶನ ಅವಕಾಶ ಇದೆ. 12 ಗಂಟೆಯಿಂದ 3 ಗಂಟೆ ತನಕ ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ, ಬರ್ಬೋದು. ಸರ್, ಮಹಾಬಲೇಶ್ವರ್ ಕೃಷ್ಣ ಭಟ್ ಅಂತ ಹೇಳಿ ನಿಮಿಷಾಂಬ ದೇವಸ್ಥಾನದ ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕಳೆದ ಒಂದು ವಾರದಿಂದ ಕಾವೇರಿ ನದಿ ಉಕ್ಕ ಹರಿಯುವ ಮುಖಾಂತರ ಈ ನಾಡಿನ ತನ್ನ ಎಲ್ಲ ಸಮಸ್ತ ಜನತೆಗೆ ಶಾಂತಿ ನೆಮ್ಮದಿಯನ್ನು ತಂದಿದ್ದಾಳೆ. ಅವಳ ಅನುಗ್ರಹದಿಂದ ಈ ರಾಜ್ಯಾದ್ಯಂತ ಅತ್ಯುತ್ತಮವಾಗಿ ಬೆಳೆ ಬೆಳೆಯೋದ್ರ ಮುಖಾಂತರ ಈ ಜನತೆ ಶಾಂತಿ ಹಾಗೂ ಸಮೃದ್ಧಿಯಿಂದ ಇರಲಿ ಅಂತ ತಾಯಿ ನಿಮಿಷಾಂಬ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತು ಕೊನೆಯ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಪೂಜಾ ಕೆಲಸಗಳು, ಕೈಂಕರ್ಯಗಳು ಯಥಾವತ್ತಾಗಿ ನಡೀತಾ ಇದೆ. ಯಾವುದೇ ರೀತಿ ಆತಂಕಗಳಾಗಲಿ ಅಥವಾ ಯಾವುದೇ ರೀತಿ ನೀರಿನಿಂದ ತೊಂದರೆ ಅಂತ ಯಾವುದು ನಡೀತಾ ಇಲ್ಲ. ಬೆಳಿಗ್ಗೆ ನಾವು 5:30ಗೆ ಬಾಗಿಲು ತೆಗೆದಿದ್ದೀವಿ, ಪಂಚಾಮೃತ ಅಭಿಷೇಕವನ್ನು ಮಾಡಿದ್ದೀವಿ. ಅದಾದ ನಂತರ ಅಲಂಕಾರ ಮುಗಿಸ್ಕೊಂಡು.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಗಂಜಾಂ ಶ್ರೀ ನಿಮಿಷಾಂಬ ದೇವಾಲಯದಲ್ಲಿ ಕಾವೇರಿ ನೀರಿನ ಪ್ರವಾಹದಿಂದಾಗಿ ಆತಂಕದ ವಾತಾವರಣ ಉಂಟಾಗಿತ್ತು. ಆದರೆ ಈಗ ನೀರು ಕಡಿಮೆ ಆಗಿರೋದ್ರಿಂದ ಭಕ್ತಾದಿಗಳಿಗೆ ದರ್ಶನ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಅನ್ನದಾಸೋಹಕ್ಕೂ ಸಹ ಇಲ್ಲಿ ಅವಕಾಶ ಇರೋದ್ರಿಂದ ನದಿಗೆ ಇಳಿಲಿಕ್ಕೆ ಮಾತ್ರ ನಿರ್ಬಂಧ ಇದೆ. ಯಾರೂ ನದಿಗೆ ಇಳಿಬಾರ್ದು. ಆದರೆ ದೇವರ ದರ್ಶನವನ್ನು ಆಷಾಢ ಶುಕ್ರವಾರದ ಪ್ರಯುಕ್ತ ಎಲ್ಲರೂ ಮಾಡ್ಕೊ ಹೋಗ್ಬೋದು. ದೇವಾಲಯದಲ್ಲಿ ದಿನನಿತ್ಯದಂತೆ ಅಭಿಷೇಕ, ವಿಶೇಷ ಪೂಜೆಗಳು ಮತ್ತು ಆಷಾಢ ಶುಕ್ರವಾರದ ಪ್ರಯುಕ್ತ ಅನ್ನದಾನ ಎಲ್ಲ ನಡೀತಾ ಇದೆ. ನಿತ್ಯ ದಾಸೋಹನೂ ಸಹ ಇದೆ. ಯಾವುದೇ ಆತಂಕ ಇಲ್ಲದೇ ಭಕ್ತಾದಿಗಳು ದೇವರ ದರ್ಶನಕ್ಕೆ ಬರ್ಬೋದು. ಆದರೆ ಒಂದೇ ಒಂದು ಮನವಿ, ಯಾರೂ ಸಹ ನದಿಯಲ್ಲಿ ಇಳಿಯುವಂಥ ಪ್ರಯತ್ನವನ್ನು ಮಾಡಬಾರದು. ಇಷ್ಟು ಕೋರಿಕೆಯನ್ನು ಹೇಳ್ತಾ ಆಷಾಢ ಶುಕ್ರವಾರಕ್ಕೆ ಎಲ್ಲ ಭಕ್ತಾದಿಗಳಿಗೆ ದೇವಾಲಯದ ಪರವಾಗಿ, ಸರ್ಕಾರದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಿಮ್ಮ ಹೆಸರು?
ಚಂದ್ರಮೋಹನ್, ಅಧೀಕ್ಷಕರು, ನಿಮಿಷಾಂಬ ದೇವಾಲಯ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.